ನಮ್ಮ ಬದುಕು ಹೆಂಗಿರುತ್ತಂದ್ರೆ, ನಾವು ಗೇಣು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ನಮ್ಮ ಜೀವನ ನಡೀತಾ ಇರುತ್ತೆ. ಅಂದ್ರೆ ನಾವು ಏನಾದ್ರೂ ಒಂದು ಮಾಡ್ಬೇಕು, ನಮ್ಮ ಹೊಟ್ಟೆ ತುಂಬಬೇಕು, ಜೊತೆಗೆ ನಾವು ಚಂದಾಗಿ ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಎಲ್ಲರಂತೆ ನಾವು ಬದುಕ್ಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಇರುತ್ತೆ. ಹೀಗೆ ಸಾಕಷ್ಟು ಇಂಡಸ್ಟ್ರಿಗಳಂದ್ರೆ ಈಗ ಒಂದೊಂದು ದೊಡ್ಡ ದೊಡ್ಡ ಇಂಡಸ್ಟ್ರಿಗಳನ್ನೇ ಬೇರೆ ಬೇರೆ ಇರುತ್ತೆ. ನಾವು ಸಣ್ಣ ಸಣ್ಣ ಇಂಡಸ್ಟ್ರಿ ಅಂದ್ರೆ ನಾವು ಗೇಣು ಹೊಟ್ಟೆ ಅಂತ ಯಾಕೆ ಪದ ಬಳಸಿದ್ನಿ ಅಂತಂದ್ರೆ, ನಾವು ರೊಟ್ಟಿ ಹೊಟ್ಟಿಗೆ ಊಟ ಮಾಡ್ಲೇಬೇಕು. ಆ ರೊಟ್ಟಿ ಯಾವ ತರ ತಯಾರು ಮಾಡ್ತಾರೆ, ಹಿಂದೆ ಹೆಂಗ್ ಮಾಡ್ತಿದ್ರಪ್ಪ ಅಂತಂದ್ರ, ಬೆಳಿಗ್ಗೆ ಎದ್ದು 4 ಗಂಟೆಗೆ ಎದ್ದು ಸುಮಾರು 100 ಜನ, 10 ಜನ, 20 ಜನ ಈ ತರ ಆಳಿಗೆಲ್ಲ ರೊಟ್ಟಿ ಎರಡು ಕೈಲಿ ಬಡ್ದು ಇವತ್ತು ರೊಟ್ಟಿನ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ರು ಹೆಣ್ಮಕ್ಳು. ಇವತ್ತು ಬಹಳ ಸರಳ ವಿಧಾನ. ಅದನ್ನ ನಾವು ಯಾವ ತರ ಒಂದು ಸ್ಮಾಲ್ ಇಂಡಸ್ಟ್ರಿ ಮಾಡ್ಕೊಂಡು ನಾವು ಯಾವ ತರ ಬದುಕು ಕಟ್ಕೋಬಹುದು ಅಂತಂದ್ರೆ, ನಾವು ಇಲ್ಲೊಬ್ಬ ರೈತರ ಹತ್ರ ಇದೀವಿ. ಅವ್ರು ಏನ್ ಮಾಡ್ಕೊಂಡ್ರ, ಅವ್ರು ಯಾವ ತರ ಈ ರೊಟ್ಟಿನ ಮಾರ್ಕೆಟ್ ಮಾಡ್ತಾರ, ಅದು ಒಂದು ತಾಸಿಗೆ ಎಷ್ಟು ರೊಟ್ಟಿ ಬರ್ತಾ, ಜೊತೆಗೆ ಅದು ಯಾವ ತರ ಸೋಲಾರ್ ಮುಖಾಂತರ ಏನು ಕರೆಂಟ್ ಮುಖಾಂತರ ಅವ್ರು ತಿಳ್ಕೊಂತ ಹೋಗೋಣ.
ಏನೋ ಕೊಟ್ಟು ಬಿಡಪ್ಪ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ಒಂದು ಹೊಸ ಹೊಸ ವಿಷಯಗಳನ್ನ ಸಾಮಾನ್ಯ ರೈತನು ನಾವು ನಿಮ್ಮ ಹತ್ರ ಯಾವಾಗ್ಲೂ ತೋರಿಸ್ತಾ ಇರ್ತೀವಿ. ಅದು ಇನ್ನೊಬ್ರಿಗೆ ಅದು ಒಂದು ಇನ್ಸ್ಪೈರ್ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಶೇರ್ ಮಾಡೋದು ಮರಿಬೇಡ್ರಿ. ಶೇರ್ ಮಾಡ್ರಿ, ಕಾಮೆಂಟ್ ಮಾಡಿ, ಲೈಕ್ ಕೊಡಿ. ಮತ್ತೆ ಇವತ್ತು ನಾವು ಆ ರೈತರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸುನೀಲ್ ಕುಮಾರ್ ಅಂತೇಳಿ.
ಸರ್ ನಿಮ್ಮೂರು?
ನಮ್ಮೂರು ಮುಂಡ್ರಿಗೆ ಸರ್.
ಹ್ಞೂ ಸರ್. ಇದು ರೊಟ್ಟಿ ಮಿಷನ್. ಅವಾಗ ತಾಯಂದಿರೆಲ್ಲ ಅಕ್ಕಂಗಿಯರೆಲ್ಲ ಬೆಳಿಗ್ಗೆ 4 ಗಂಟೆ ಎದ್ದು ರೊಟ್ಟಿ ಸುಟ್ಟು ರೆಡಿ ಮಾಡ್ತಿದ್ರು. ಈಗ ನೀವು ಒಂದು ತಾಸ್ನಾಗ ಎಷ್ಟು ರೊಟ್ಟಿಗಳನ್ನ ನೀವು ತಯಾರು ಮಾಡ್ತೀರಿ ಸರ್?
ಹ್ಞೂ ಸರ್. ಸರ್, ಮಿನಿಮಮ್ 1000 ಮಾಡ್ತೀವಿ.
1000 ರೀ.
1000 ಮಾಡ್ತೀವಿ ಸರ್.
ಹಾಂ
ಆದರೆ ನಮ್ಮದು ಇವತ್ತಿನ ದುಡಿಮೆ ಯಾವ ರೀತಿ ಇದೆ ನೋಡಿಕೊಂಡು ನಾವು ಆ ರೀತಿ ರೊಟ್ಟಿನ ರೆಡಿ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಹಾಂ ಸರ್.
ಈಗ ಜಾಸ್ತಿ ಆರ್ಡರ್ ಇತ್ತಂದ್ರೆ ನಾವು ಜಾಸ್ತಿ ಮಾಡ್ಕೊಳ್ತೀವಿ, ಕಮ್ಮಿ ಆರ್ಡರ್ ಇತ್ತಂದ್ರೆ ನಾವು ಕಮ್ಮಿ ಮಾಡ್ಕೊತೀವಿ.
ಹಾಂ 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 ಸರ್. ಸರ್ ಪ್ರತಿನಿತ್ಯನೂ ನಿಮ್ಗೆ ಆರ್ಡರ್ ಇರ್ತಾವ ಅಥವಾ ಏನಿಲ್ಲ?
ಪ್ರತಿನಿತ್ಯ ಇರ್ತಾವೆ ಸರ್. ಮನಿ ಮಾರೋರೆಲ್ಲ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ ಸರ್.
ಯಾವುದೇ ರೀತಿ ಪ್ರಾಬ್ಲಮ್ ಏನಿಲ್ಲ, ಹೋಗ್ತಾವೆ ಸರ್.
ಹಾಂ
ರೊಟ್ಟಿ ಸೇಲ್ ಇದೆ.
ಸರ್. ಒಂದು ರೊಟ್ಟಿನ ನಿಮ್ಗೆ ರೆಡಿ ಮಾಡಲಿಕ್ಕೆ ಎಷ್ಟು ಗಂಟೆ ಹಿಡಿಬೋದು? ಆಗ ಎಷ್ಟು ನಿಮಿಷ ಹಿಡಿಬೋದು?
ಸರ್, ಒಂದು ಪರ್ ಸೆಕೆಂಡ್ ಆಗ್ಬೋದು, ಒಂದು ಪರ್ ಸೆಕೆಂಡಲ್ಲೇ ಆಗ್ಬೋದು, ಆಗುತ್ತೆ.
ಪರ್ ಸೆಕೆಂಡಲ್ಲೇ? ಪರ್ ಸೆಕೆಂಡ್. ಹಾಂ,
ಈಗ ಒಂದು ತಾಸಿಗೆ 1000 ರೊಟ್ಟಿ ತೆಗಿಬೋದು,
ಒಂದು ತಾಸಿಗೆ 1000 ರೊಟ್ಟಿ ತೆಗಿ.
1000 ರೊಟ್ಟಿ ತೆಗಿಬೋದು.
ಹಾಂ ಹಾಂ ಸರ್.
ಪರ್ ಸೆಕೆಂಡ್ ಒಳಗೆ ಆಗ್ಬೋದು, ಒಂದು ರೊಟ್ಟಿ ಆಗುತ್ತೆ.
ಸರ್ ಇದನ್ನೆಲ್ಲ ರೊಟ್ಟಿ ತೆಗಿತೀರಿ, ಮಾರ್ಕೆಟ್ ಯಾವ ಥರ ಮಾಡ್ಬೋದು?
ಸರ್, ನಮ್ದು ಇಲ್ಲೇ ಮಾರ್ಕೆಟಿಂಗ್ ಇದೆ, ನಾವು ಎಲ್ಲಿ ಹೋಗಲ್ಲ, ನಾವು ಲೋಕಲ್ಲೇ.
ಹಾಂ, ಲೋಕಲ್ ಮಾರ್ಕೆಟ್ ಸರ್. ಹಾಂ
ಆದ್ರೆ ನಮ್ದು ಬೇರೆ ಬೇರೆ ಕಡೆ ಎಲ್ಲ ಹೋಗುತ್ತೆ, ಹಡಗಲಿ ಹೋಗುತ್ತೆ, ಬೆಂಗಳೂರು ಹೋಗುತ್ತೆ.
ಹಾಂ ಸರ್.
ಆದ್ರೆ ನಾವು ಇಲ್ಲೇ ಲೋಕಲ್ಲೇ ಮಾರ್ಕೆಟಿಂಗ್ ಜಾಸ್ತಿ ಮಾಡ್ತೀವಿ, ಅದನ್ನ ರೆಡಿ ಮಾಡ್ತೀವಿ ಸರ್ ನಾವು.
ಹಾಂ, ಡಿಪೆಂಡ್ ಅಪಾನ್ ಆರ್ಡ್ರ್ ಹೆಂಗಾಗುತ್ತೆ ಆ ಥರ ರೆಡಿ ಮಾಡಿ ಕಳಿಸ್ತೀರಿ. ಒಂದು ರೊಟ್ಟಿ ಯಾವ ಥರ ಕೊಡ್ತೀರಿ ಸರ್? ಅದು
ಒಂದು ರೊಟ್ಟಿ ನಾವು ಕೊಡೋದು 3.5 ರೂಪಾಯಿ ಸರ್.
3.5 ರೂಪಾಯಿ.
ಹ್ಞೂ ಸರ್, 3.5 ರೂಪಾಯಿ ಸರ್.
ಹಾಂ ಸರ್.
ಸರ್, ಈಗ ನಾವು ರೊಟ್ಟಿ ಮಾರ್ಕೆಟ್ಗಿಂತ ಮುಂಚೆ ನಾವು ರೊಟ್ಟಿ ತಯಾರು ಮಾಡೋದ ಮುಖ್ಯ ರೀ ಸರ್.
ಹ್ಞೂ ಸರ್.
ಈಗ ನಮ್ಮ ತಾಯಂದ್ರೆ ಏನ್ ಮಾಡ್ತಾರೆ, ಫಸ್ಟ್ ನಾವ್ ಏನ್ ಮಾಡ್ತಿದ್ವಿ, ಜಿಗಿಟ್ ಹಾಕ್ಯಂತಾರ, ಆಮೇಲೆ ನಾತಿದ್ರು ಅಂತ ಹೇಳ್ತಾರೆ.
ನಾವು ಅದೇ ರೀತಿ ಮಾಡ್ಕೊಂತೀವಿ. ಹ್ಞೂ ಸರ್, ನಾವು ಅದೇ ರೀತಿ ಜಿಗೆ ಹಾಕೊಂತೀವಿ.
ಅದನ್ನ ಯಾವ ತರ ಮಾಡ್ಕೊಂಡು ಹೋಗ್ತೀರಿ? ಹಾಂ ಸರ್.
ಜಿಗೆ ಹಾಕೊಂಡು ಆ ಮಿಷನ್ನಲ್ಲಿ
ಹಾಂ, ಈ ಮಿಷನ್ ಸರ್,
ನಾವು ಕಲ್ಸ್ಕೊಳ್ತೀವಿ.
ಈ ರೊಟೇಟ್ ಮಾಡ್ಕೊಂಡು ಕಲ್ಸಿ ಸರ್.
ಹ್ಞೂ ಸರ್, ಆ ಮಿಷನಲ್ಲಿ ಕಲ್ಸ್ಕೊಂತೀವಿ.
ಹಾಂ ಹಾಂ
ಯಾಕಂದ್ರೆ ನಮ್ದು ಹಿಟ್ಟು ಭಾಳ ಆಗುತ್ತಲ್ಲ, ಆ ರೀತಿ ಕೈಲಿ ನಾದಕ್ಕಾಗಲ್ಲ, ಕೈಲಿ ನಾದಕ್ಕಾಗಲ್ಲ, ಅದಕ್ಕೋಸ್ಕರ ಆ ಮಿಷನ್ ಯೂಸ್ ಮಾಡ್ತೀವಿ ನಾವು.
ಹಾಂ ಹಾಂ ಸರ್. ಹಾಂ, ಕೈಲಿ ಅದಕ್ಕೆ. ಹಾಂ ಸರ್. ಸರ್, ಇದು ಒಂದು ಸರ್, ಇದು ಫುಲ್ ನೀವೇನಾರು ಮಾಡಿದ್ರೆ ಎಷ್ಟು ರೊಟ್ಟಿ ಆಗ್ಬೋದು?
ಸರ್, ಮಿನಿಮಮ್ 1000 ರೊಟ್ಟಿದ ಹಿಟ್ಟು ಕಲಿಸ್ತೀನಿ ನಾನು.
ಹಾಂ ಹಾಂ, 1000.
1000 ರೊಟ್ಟಿದ ಹಿಟ್ಟು ಕಲಿಸ್ತೀನಿ ಅಂದ್ರೆ ನಾನು ಎರಡು ಟೈಮ್ ಕಲ್ಸಂತೀನಿ.
ಹಾಂ, 1000 ರೊಟ್ಟಿ. ಹಾಂ ಹಾಂ ಸರ್.
ಜಿಗಿ ಒಂದ್ ಎರಡು ಡಬ್ರಿ ಕಲ್ಸ್ಕೊಂಡ್ಬಿಡೋದ್ರಿ. ಎರಡು ಡಬ್ರಿ ಕಲ್ಸ್ಕೊಂಡು ಆಮೇಲೆ ಕಡೆಗೆ ಒಂದೊಂದು ಡಬ್ರಿ ಹಾಕೊಂಡು ಒಂದ್ ಎರಡು ಮಿನಿಮಮ್ 10 ಕೆಜಿ.
10 ಕೆಜಿ.
10 ಕೆಜಿ ಇಟ್ಟಿನಿ ಸರ್ ಅದು.
ಓ, ಒಂದು 10 ಕೆಜಿ ಇರುತ್ತೆ.
ನಾವೊಂದು 30 ಆ ಕೆಜಿ ಲೆಕ್ಕ ಸರ್.
ಸೇರು ಬೇಡ, ಕೆಜಿ ಲೆಕ್ಕದಾಗ ಇರ್ತದೆ.
ನಾವು ಮಿನಿಮಮ್ ಅಂದ್ರೆ ಒಂದು 30 ಕೆಜಿ ಹಿಟ್ಟು ಕಲಿಸ್ತೀವಿ ಸರ್.
30 ಕೆಜಿ ಸರ್.
ಹಾಂ, 30.
1 ಕೆಜಿಗೆ ಎಷ್ಟು ರೊಟ್ಟಿ ಆಗ್ಬೋದು?
1 ಕೆಜಿಗೆ 25ರಿಂದ 26 ರೊಟ್ಟಿ ಆಗ್ತದೆ ಸರ್.
26 ರೊಟ್ಟಿ.
ಹ್ಞೂ ಸರ್.
ಆ ಲೆಕ್ಕಾಚಾರದಾಗ ನೀವು.
ಹ್ಞೂ ಸರ್, ಜಾಸ್ತಿ ಮಾಡ್ಬೋದು ಸರ್, ಅತಿ ತಿರುವು ಆಗ್ತಾವೆ. ಹಂಗಾಗಿ ನಾವು ಇವಾಗ ಮೀಡಿಯಮ್ ಆಗಿ ರೊಟ್ಟಿ ಮಾಡ್ತೀವಲ್ಲ, ಹಂಗಾಗಿ ನಮ್ಮ ರೊಟ್ಟಿ 25, 26 ರೊಟ್ಟಿ ಆಗ್ತದೆ ಸರ್.
ಹಾಂ ಹಾಂ ಸರ್, ಇದ್ರ ಹಂಗಂದ್ರೆ ಮೀಡಿಯಮ್ಮು, ತೆಳ್ಳಗ, ದಪ್ಪ ಈ ತರ ಮಾಡ್ಬೋದು ರೊಟ್ಟಿನ.
ಹಾಂ ಹಾಂ ಮಾಡ್ಬೋದು ಸರ್.
ಸರ್, ಇದನ್ನ ನೀವು ಎಷ್ಟು ಕೊಟ್ಟು ತಂದ್ರಿ ಸರ್? ಅಂದ್ರ ಹ್ಞೂ ಸರ್.
ಇದು ಮಿಷನ್ ಕಾಸ್ಟ್ 2,70,000.
ಈ ಮಿಷನ್ ಕಾಸ್ಟ್ 2,70,000 ಸರ್.
ಹ್ಞೂ ಸರ್.
ಆದರೆ ಅದು ಹಿಟ್ಟು ಕಲ್ಸೋದು ಬಂದ್ಬಿಟ್ಟು 34,000 ಸರ್.
ಅದು 30,000.
ಹಾಂ, 30,000 ಸರ್.
ಅಂದ್ರೆ ಇದ್ರ ಜೊತೆಗೆ ಅದು ಬೇಕೇ ಬೇಕು.
ಇದ್ರ ಜೊತೆ ಬೇಕೇ ಬೇಕು ಸರ್. ಯಾಕಂದ್ರೆ ಹಿಟ್ಟು ಕಲ್ಸಕ್ಕ ಜಾಸ್ತಿ ಹಿಟ್ಟು ಕಲ್ಸ್ಬೇಕಲ್ಲ, ಕೈಲಿ ಆಗಲ್ಲ.
ಹಾಂ ಹಾಂ, ಕೈಲಾಗಲ್ಲ.
ಹ್ಞೂ, ಕೈಲಿ ಆಗಲ್ಲ. ಹಂಗಾಗಿ ಮಿಷನ್ ಬೇಕೇ ಬೇಕು ಸರ್.
ಒಟ್ಟು ಅದು ಇದು ಬೇಕು, ಅದು ಬೇಕು.
ಹ್ಞೂ ಹ್ಞೂ ಸರ್.
ಅಂದ್ರೆ ನಿಮ್ಗೆ ಈ ರೊಟ್ಟಿ ಇದು ಮತ್ತೆ ಏನ್ ಮಾಡೋದು ಅಂದ್ರೆ, ಈ ರೊಟ್ಟಿ ರೆಡಿ ಆಯ್ತ್ರೆ, ರೊಟ್ಟಿ ರೆಡಿ ಆಯಿಂದ ಈ ತರ ಬೆನ್ಸ್ಲೇಬೇಕಾಗುತ್ತೆ.
ಹ್ಞೂ ಸರ್. ಹಾಂ, ಬೆನ್ಸಬೇಕು ಸರ್. ಈಗ ಗ್ಯಾಸ್ ಮೇಲೆ ಬೆನ್ಸ್ಬೋದು ಸರ್. ಗ್ಯಾಸ್ ಮೇಲೆ ಬೆನ್ಸಿದ್ರೆ ಏನಾಗುತ್ತಂದ್ರೆ ರೊಟ್ಟಿ ಟೇಸ್ಟ್ ಬರಲ್ಲ ಸರ್, ಹಪ್ಪಳ ಆದಂಗೆ ಆಗ್ತಾವೆ.
ಹಾಂ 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 ಹಾಂ, ಮತ್ತೆ
ಒಲಿ ಮೇಲೆ ಬೇಯಿಸಿದಷ್ಟು ರುಚಿ ಇದ್ರ ಮೇಲೆ ಬರಲ್ಲ ಸರ್, ಗ್ಯಾಸ್ ಮೇಲೆ ಬರಲ್ರಿ.
ಹಾಂ ಹಾಂ ಅದೇ ಉದ್ದೇಶಕ್ಕೆ ಮತ್ತೆ ಹಳೆ ಪದ್ಧತಿಯಲ್ಲೇ ನಾವು ಬೇಯಿಸ್ಕೊಳ್ಳೋದು, ಮಾರ್ಕೆಟ್ ಕಳ್ಸೋದು ಸರ್.
ಹಾಂ, ಬೇಯಿಸ್ತೀವಿ ಸರ್. ಹ್ಞೂ ಸರ್.
ಸರ್, ಮಾರ್ಕೆಟ್ ಅಂದ್ರೆ ಇಲ್ಲಿ ಹೋಟ್ಲ್, ಆಮೇಲೆ ಮದುವೆ ಸಮಾರಂಭ.
ಮದುವೆ ಸಮಾರಂಭ ಭಾಳ ಕೊಡ್ತೀನಿ ಸರ್ ನಾನು ಆಲ್ಮೋಸ್ಟ್.
ಹಾಂ ಹಾಂ
ಹೋಟ್ಲ ಭಾಳ ಕೊಡಲ್ಲ ಸರ್. ಮನಿ ಓಪನಿಂಗು ಮತ್ತೆ ಆಲ್ಮೋಸ್ಟ್ ನಾನು ಮನಿ ಮಾಡಿದವರೇ ಭಾಳ ತೊಗೊಂಡು ಹೋಗ್ತಾರೆ ಸರ್ ರೊಟ್ಟಿನ.
ಹಾಂ ಸರ್, ಇದು ಸೋಲಾರ್ ಮುಖಾಂತರ ಅಥವಾ ಕರೆಂಟ್?
ಕರೆಂಟಿನ ಸರ್ ನಮ್ದು.
ಕರೆಂಟ್.
ಹಾಂ, ಕರೆಂಟ್ ಸರ್.
ಸೋಲಾರ್ ಆದ್ರೆ ಹೆಂಗ ಸರ್?
ಸೋಲಾರು ನಮ್ಮದು HP ಭಾಳ ಆಗುತ್ತೆ ಸರ್, ಹಂಗಾಗಿ ನಾನು ಸೋಲಾರ್ ತೊಗೊಂಡಿದ್ದು.
ಅಂದ್ರೆ ನಮ್ಗೆ ಕರೆಂಟ್ ಜಾಸ್ತಿ ಬೇಕಾಗುತ್ತೆ, ಹಂಗಾಗಿ ಸ್ಲೋ ಆಗುತ್ತಲ್ಲ
ಕರೆಂಟ್ ಜಾಸ್ತಿ ಬೇಕು ಸರ್ ನಮ್ದು. ಯಾಕಂದ್ರೆ ಇಂಡಸ್ಟ್ರಿ ಜಾಸ್ತಿ ಐತಲ್ಲ ಸರ್, ಮಿಷನ್ಸ್ ಜಾಸ್ತಿ ಇದಾವು, ಹಂಗಾಗಿ ನಮಗೆ ಕರೆಂಟ್ ಯೂಸ್ ಆಯ್ತು.
ಸರ್. ನಿಮ್ಗೆ ಹೆಂಗ್ ಕಾಂಪಿಟೇಷನ್ ಐತಿ ಇದ್ರಾಗ ಈ ರೊಟ್ಟಿ ಮಾಡೋದು?
ಆಗುತ್ತೆ ಸರ್.
ಅಂದ್ರೆ 10,000, 5,000 ರೊಟ್ಟಿಗೆ ಸರ್ ಪರ್ ಡೇ ನೀವು ಮಾರಾಟ ಮಾಡೇ ಮಾಡ್ತಾರೆ. ಅದು ನಿಮ್ಮ ಖರ್ಚು ಎಷ್ಟಾಗ್ಬೋದು, ಉಳಿತಾಯ ಎಷ್ಟಾಗ್ಬೋದು?
ಅದೆಲ್ಲ ತೆಗೆದು 1,000 ರೂಪಾಯಿ ಉಳಿತೈತೆ. ಈಗ ಮತ್ತೆ ರೊಟ್ಟಿ ಬೇಯಿಸೋದು.
ರೊಟ್ಟಿ ಬೇಸೋದಿರ್ತಲ್ಲ ಸರ್, ಅದ್ರ ಖರ್ಚೆಲ್ಲ ತೆಗೆದು ಮಿನಿಮಮ್ ಒಂದು 500ರಿಂದ 600 ರೂಪಾಯಿ ಉಳಿತೈತೆ ಸರ್.
ಹ್ಞೂ ಸರ್. ಹಾಂ ಹಾಂ
ಎಲ್ಲ ಮತ್ತೆ ಆಳುಗಳಿಗೆ ಪೇಮೆಂಟ್ ಕೊಡ್ಬೇಕು ಸರ್, ಅದೆಲ್ಲ ತೆಗೆದು.
ಮತ್ತೆ ಹ್ಞೂ ರೀ, ಡಾಕ್ಟರ್ ಅದಾರ, ನೀವು ಮಾಡ್ಕೊಂಡು ಹೋಗ್ತೀರಿ, ಕರೆಂಟ್ ಐತಿ.
ಹಾಂ ಹ್ಞೂ ಸರ್, ಅದ್ರದ್ದೆಲ್ಲ ತೆಗೆದ್ರೆ ಒಂದು 500-600 ರೂಪಾಯಿ ಉಳಿತೈತೆ ಸರ್.
ಪರ್ ಡೇ ನಿಮಗೆ ಒಂದು 500-600, ಒಂದು ತಿಂಗಳಿಗೆ ಒಂದು 15,000ರಿಂದ 20,000 ರೂಪಾಯಿ ನೀವು ಉಳಿತಾಯ ಮಾಡ್ಬೋದು ಸರ್.
ಹಾಂ, 500-600 ರೂಪಾಯಿ ಉಳಿತೈತೆ ಸರ್ ಪರ್ ಡೇ. ಹಾಂ, ರೊಟ್ಟಿ ಬಿಸ್ನೆಸ್ ಮಾಡ್ತೀವಿ ಸರ್.
ಒಬ್ಬರ ಪಗಾರನ ಇದು ಮಾಡ್ಬೋದು ರೀ. ಅಂದ್ರೆ ಸೆಲ್ಫ್ ಆಗಿರುತ್ತೆ ರೀ ಸರ್.
ಹಾಂ, ಮಾಡ್ತೀವಿ ಸರ್. ಹ್ಞೂ ಸರ್, ಸ್ವಲ್ಪ ಆಗಿರ್ತೀವಿ
ಇದು ಎಷ್ಟೊತ್ತು ಕೆಲಸ ಆಗುತ್ತೆ ನಿಮಗೆ?
ಸರ್. ನಾವು ಡೈಲಿ ಒಂದು ತಾಸು ಅಷ್ಟೇ ಮಾಡ್ತೀವಿ.
ಒಂದು ತಾಸು ರೀ.
ಒಂದು ತಾಸು ರೊಟ್ಟಿ ತೆಗೆದು ಕೊಟ್ಬಿಟ್ರೆ ಅಲ್ಲಿ ಅವರು ಒಂದು 2.5ರಿಂದ 3 ತಾಸೇ ರೊಟ್ಟಿ ಬೇಯಿಸಿ ಹೋಗ್ತಾರೆ ಸರ್.
ಹಾಂ, ರೊಟ್ಟಿ ಬೇಯಿಸ್ಬಿಡ್ತಾರೆ. ಈ ಅಕ್ಕರಿಗೆ ಏನು ಒಂದು ರೊಟ್ಟಿಗೆ ಏನು ಕೊಡ್ತೀರಾ ಬೇಯ್ಸಕ್ಕೆ?
ಬೇಯಿಸ್ಬಿಡ್ತಾರೆ ಸರ್.
ಅವ್ರು ಒಂದು ರೊಟ್ಟಿಗೆ
ಒಂದು ರೊಟ್ಟಿಗೆ 8 ಎಣೆ ಸರ್ ಅವ್ರಿಗೆ ಕೊಡೋದು ನಾವು.
ಹಾಂ ಹಾಂ ಹಾಂ
50 ಪೈಸೆ ಒಂದು ರೊಟ್ಟಿ ಕೊಡ್ತೀವಿ. ಮತ್ತು ಕಟ್ಟಿಗೆದಿದೆ ಸರ್ ಖರ್ಚು, ಕರೆಂಟಿಂದ ಇದೆಯಲ್ಲ, ಎಲ್ಲ ಖರ್ಚು ಭಾಳ ಇದೆ ಸರ್.
ಹಾಂ ಹಾಂ. ಇಲ್ಲ ಇಲ್ಲ, ಇದು ನಿಮ್ಮ ಪ್ರಯತ್ನನ ನಾವು ಮೆಚ್ಚಲೇಬೇಕು. ಯಾಕಂದ್ರೆ ನೀವು ಪ್ರತಿನಿತ್ಯನೇ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಿಮ್ಮ ಆರ್ಡ್ರಿಗೆ ಅದ್ ತಕ್ಕಂಗ ನೀವು ಎಲ್ಲರಿಗೂ ಹೊಂದಾಣಿಕೆ ಆಗ್ಬೇಕಾಗಿತ್ತಲ್ರಿ, ಆ ಸಮಯ ತಕ್ಕಂಗೆ ಕೊಡ್ಬೇಕಾಗಿರುತ್ತೆ.
ಹ್ಞೂ ಸರ್, ಹೌದು ಸರ್.
ನಿಮ್ಮ ಕೆಲಸನೇ ಐತದ್ರಿಂದ ಸರ್.
ಹ್ಞೂ ಸರ್.
ಇನ್ನು ಮತ್ತೆ ನೀವು ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಯಾರಿಗಾರು, ನಮ್ಮ ವೀಕ್ಷಕರಿಗೆ, ನಮ್ಮ ಸ್ನೇಹಿತರಿಗೆ ಏನು ಹೇಳ್ತೀರಿ?
ಸರ್, ಮಾಡ್ಕೊಂಡು ಹೋಗ್ಬೇಕು, ಚೆನ್ನಾಗಿದೆ ಬಿಸ್ನೆಸ್ಸು.
ಹಾಂ ಹಾಂ
ನಾವು ಪ್ರಧಾನಮಂತ್ರಿ ಸ್ಕೀಮ್ ಒಳಗೆ ಮಾಡ್ಕೊಂಡಿದ್ದೀವಿ, PMFME ಅಂತಂದೇಳಿ
ಹಾಂ ಸರ್. ಹ್ಞೂ ಸರ್.
ಪ್ರಧಾನಮಂತ್ರಿ ಫುಡ್ ಸೆಂಟರ್ ಒಳಗೆ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಸರ್.
ಆರು ಒಳ್ಳೆ ಚೆನ್ನಾಗಿದೆ ಬಿಸ್ನೆಸ್ ಮಾಡೋಕ್ಕೆ.
ಹಾಂ ಸರ್, ಎಷ್ಟು ಅವು ಅಲ್ಲಿಂದ ನಿಮಗೆ ಸಬ್ಸಿಡಿ?
ನಮಗೆ ಸಬ್ಸಿಡಿ ಸರ 35% ಸಿಕ್ಕಿದೆ ಸರ್.
ಹಾಂ,
ಇದು ನಮ್ಮದು total unit
Total unit
total unit sir
11 lakh.
11 lakh sir ಇದೆ ಟೋಟಲ್ ಯೂನಿಟ್.
ಏನೇನು ಬರ್ತದೆ ಸರ್ ಟೋಟಲ್ ಯೂನಿಟ್ ಅಂತ?
ಟೋಟಲ್ ಯೂನಿಟ್ ಅಂದರೆ ನಮ್ಮದು ಎಣ್ಣೆ ಗಾಣ ಇದೆ, ಮತ್ತು ಆಮೇಲೆ ಕಡೆಗೆ ಶಾವಿಗೆ ಮಿಷನ್ ಇದೆ, ರೊಟ್ಟಿ ಮಿಷನ್ ಇದೆ, ಮತ್ತು ಆಮೇಲೆ ಕಡೆಗೆ ಹಿಟ್ಟಿನ ಗಿರಣಿ ಇದೆ, ಖಾರ ಕುಟ ಮಿಷನ್ ಇದೆ.
ಹಾಂ ಸರ್. ಹ್ಞೂ ಸರ್. ಹಾಂ
ಇದು ಟೋಟಲ್ ಇಷ್ಟು ಯೂನಿಟಿಗೆ 11 ಲಕ್ಷ ಮಾಡಿದ್ವಿ ಸರ್.
ಹಾಂ,
ಅದಕ್ಕೆ 35% ಇದು ಕೊಟ್ಟಿದ್ದಾರೆ, ಸಬ್ಸಿಡಿ ಕೊಟ್ಟಿದ್ದಾರೆ.
ಸಬ್ಸಿಡಿ. ಹಾಂ ಸರ್. ಒಟ್ಟು ಏನಂದ್ರೆ ಈ ರೊಟೇಟ್ ನೀಟಾಗಿ ಚಂದಾಗಿದ್ರಷ್ಟೇ ರೊಟ್ಟಿ ರೀ, ಇಲ್ಲ ಅಂತಂದ್ರೆ ಏನಾರ ಆಯ್ತು
ಹ್ಞೂ ಸರ್, ನಾವು ವಾಪಸ್ ರಿಟರ್ನ್ ಹಾಕ್ತೀವಿ ಸರ್.
ರಿಟರ್ನ್ ಬರ್ತಿರ್ತಾರೆ
ಒಳ್ಳೆ ರಿಟರ್ನ್ ಬರ್ತಿರುತ್ತೆ, ವೇಸ್ಟೇಜ್ ಅನ್ನೋ ತಕ್ಕದ್ದು ಏನಿಲ್ಲ.
ಸರ್. ಅಲ್ಲ, ಈಗ ನೋಡ್ರಿ ಈ ತರ ಹೋಗ್ತಾ ಇರ್ತಿದೆ.
ಹ್ಞೂ ಸರ್,
ನಾಳೆ ನಿಮ್ಗೆ ಒಂದು ರೌಂಡ್ ಸೇಫ್ ಇನ್ ಬರೋದಂದ್ರೆ ಯಾವಾಗ ಲಾಸ್ಟ್ಗೆ?
ಲಾಸ್ಟಿಗೆ ಬರಲ್ಲ ಸರ್. ಸ್ಟಾರ್ಟಿಂಗೇ ಒಂದು ಸ್ವಲ್ಪ ಸ್ವಲ್ಪ ಕೆಡಕ್ ಬರುತ್ತೆ.
ಹಾಂ
ಅವಾಗ ನಾವು ಹಿಟ್ಟು ಹಾಕ್ಯಂತೀವಲ್ಲ, ನೀಟಾಗಿ ಲೇಟ್ ಆದಾಗ ಮಾತ್ರ ಕೆಡಕಾಗುತ್ತೆ.
ಹಾಂ ಹಾಂ
ಅದು ಹಿಟ್ಟು ಕಂಟಿನ್ಯೂ ನಾವು ನೀಟಾಗಿ ಹಾಕೊಂತ ಹೋದ್ರೆ ಕೆಡಕ್ ಆಗಲ್ಲ.
ಹ್ಞೂ
ಈ ಸ್ವಲ್ಪ ನಾವು ಹಿಂಗೆ ಹಿಟ್ಟು ತೊಗೊಂತಿರ್ತೀವಿ, ಅವ್ರ ಹಿಟ್ಟು ಖಾಲಿ ಆತಂದ್ರೆ ಅದು ಅಲ್ಲಿ ಒಂದ್ ಸೈಡ್ ಹಿಟ್ಟಿರುತ್ತೆ, ಒಂದ್ ಸೈಡ್ ಹಿಟ್ಟಿರಲ್ಲ, ಆ ರೀತಿ ಕೆಡಕ್ ಬರುತ್ತೆ.
ಹ್ಞೂ ಓ, ಕೆಳಗೆ ಬರ್ತಲ್ರಿ.
ಹ್ಞೂ ಸರ್.
ಇಲ್ಲಾಂದ್ರೆ ನೀಟಾಗಿ ಬರ್ತಾರೆ ಸರ್. ಇದು ಇಲ್ಲಿ ಹಿಟ್ಟು ಖಾಲಿ ಇರ್ಬೋದು ಅಲ್ಲಿ. ಅದಕ್ಕೆ ಈ ತರ ಒಂದ್ ಸೈಡ್ ಹಿಟ್ಟು ತೊಗೊಂತಿರ್ತೈತಿ, ಒಂದ್ ಸೈಡ್ ಹಿಟ್ಟು ತೊಗೊಂತಿರಲ್ಲ.
ಈ ಕಾಲ ಈ ತರ ಕಟ್ ಕಟ್ ಆಗ್ಬಾರ್ದು ಸರ್. ಇದು ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್?
ಸರ್? ನಮ್ಗೆ ಜಸ್ಟ್ ಈಗ ಒಂದ್ ವರ್ಷ ಆಯ್ತು ಸರ್ ನಾವು ಮಾಡಿ.
ಹಾಂ ಸರ್,
ಒಂದ್ ವರ್ಷ ಒಂದ್ 2 ತಿಂಗಳು ಆಗಿರ್ಬೋದು.
ಒಂದು ವರ್ಷ 2 ತಿಂಗಳು ಸರ್.
ಒಂದ್ ವರ್ಷ 2 ತಿಂಗಳು ಆಗಿರ್ಬೋದು.
ಈಗ ನಮ್ಮ ಸುತ್ತಮುತ್ತ ನೀವು ಯಾರಾದ್ರೂ ರೊಟ್ಟಿ ಆರ್ಡರ್ ಮಾಡಿದ್ರ ಕೊಡ್ತೀರಲ್ಲ ಸರ್?
ಹ್ಞೂ ಸರ್. ಹಾಂ, ಕೊಡ್ತೀನಿ ಸರ್.
ನಿಮ್ಮ ಈ ತರ ನಮ್ಮ ಇದ್ರ ಮುಖಾಂತರ, ಚಾನಲ್ ಮುಖಾಂತರ ನಿಮ್ಮ ನಂಬರ್ ಒಂದು ಹೇಳ್ಬಿಡ್ರಿ ಸರ್ ಹಂಗೆ.
ಹೇಳ್ಬೋದು ಸರ್.
ಹಾಂ ಹೇಳ್ರಿ.
8197739985. ಇನ್ನೊಂದು ನಂಬರ್ ಇದೆ, 38105610631. ಎರಡು ನಂಬರ್ ಇದಾವೆ, ಯಾರು ಕಾಂಟ್ಯಾಕ್ಟ್ ಮಾಡಿ ನಾವು ಕೊಡ್ತೀವಿ.
ನೋಡ್ರಿ ಸ್ನೇಹಿತರೆ, ನಿಮ್ಗೆ ಒಳ್ಳೆ ರೊಟ್ಟಿ ಬೇಕಂದ್ರ ನಿಮ್ಗೆ ಯಾವ ತರ ಬೇಕಂದ್ರ ಆ ತರ ಆರ್ಡರ್ ಮಾಡ್ಕೊಂಡ್ರ ಮೀಡಿಯಂ ಸೈಜ್ ಆಗಿರ್ಬೋದು, ತೆಳ್ಳಗಾಗಿರ್ಬೋದು, ಮತ್ತೆ ಯಾವ ತರ ಬೇಕಂದ್ರ ಆ ತರ ನೀವು ಆರ್ಡರ್ ಮಾಡ್ಕೊಂಡು ಆ ಒಂದು ಆಯಾ ಸಮಯಕ್ಕೆ ತಕ್ಕಂಗೆ ಒಂದು ಸಂದರ್ಭದಲ್ಲಿ ಎಲ್ಲಾ ರೀತಿಯಾಗೂ ಒಂದೇ ರೀತಿ ಕೊಡಕ್ ಆಗ್ತಿರಲ್ಲ. ಒಂದೊಂದು ಸಂದರ್ಭ ತಕ್ಕಂಗ ಈಗ ಅವ್ರು ₹3 ಹೆಚ್ಚ ಒಂದು ರೊಟ್ಟಿ ಕೊಡ್ತಾರೆ. ನೀವು
ಜೋಳದ ರೇಟ್ ಯಾವ ರೀತಿ ಆಗುತ್ತೆ?
ಯಾಕಂದ್ರೆ ಜೋಳ ರೇಟ್ ಅಂತ ಐತಿ, ಕರೆಂಟ್ ಅಂತ ಬದಲಾವಣೆ ಅಂತ ಇರುತ್ತೆ, ಆಮೇಲೆ ಆ ಸೀಸನ್ಗೂ ಒತ್ತಡದಾಗಿರ್ತಾರ. ಅಂತ ಸಂದರ್ಭ ತಕ್ಕಂಗ ನಿಮ್ಗೆ ಒಂದು ರೊಟ್ಟಿ ರೇಟ್ ಹೆಚ್ಚಿನ ಆಗ್ಬೋದು, ರೊಟ್ಟಿ ರೇಟ್ ಕಡಿಮೆ ಆಗ್ಬೋದು. ನೀವು ಸಂಪರ್ಕ ಮಾಡಿದ್ರ ಇಲ್ಲಿ ನಿಮಗೆ ಒಳ್ಳೆ ರುಚಿ ರುಚಿಕರಾದ ರೊಟ್ಟಿ ಸಿಗುತ್ತೆ. ಮತ್ತೆ ಅವ್ರ ಜೊತೆಗೆ ನೋಡ್ರಿ, ಮತ್ತೆ ಅವ್ರದ್ದು ಯೂನಿಟ್ ಐತಲ್ಲ, ಯೂನಿಟ್ ಜೊತೆಗೆ ಯಾವ್ದು ಏನೇನ್ ಸಿಗ್ತಾವ ಮತ್ತೆ ಕೇಳ್ಕೊಂತ ಹೋಗೋಣ್ರಿ.
ಮತ್ತೆ ಪರಿಶುದ್ಧವಾದ ಎಣ್ಣೆ ರೆಡಿ ಮಾಡ್ತೀವಿ ನಾವು.
ಯಾವ್ಯಾವ ಎಣ್ಣೆ ಸಿಗ್ತಾವ ಸರ್?
ಸರ್, ನಮ್ಮಲ್ಲಿ ಕುಸುಬೆ ಎಣ್ಣೆ ಮಾಡಿಕೊಡ್ತೀವಿ, ಶೇಂಗಾ ಎಣ್ಣೆ ಮಾಡಿಕೊಡ್ತೀವಿ,
ಹ್ಞೂ,
ಮತ್ತು ಆಮೇಲೆ ಕಡೆ ಕೊಬ್ಬರಿ ಎಣ್ಣೆ ಮಾಡ್ತೀವಿ. ಕಸ್ಟಮರ್ ತಂದ್ರೂ ಹಾಕಿ ಕೊಡ್ತೀವಿ. ಯಾವುದೇ ರೀತಿ ಕೆಮಿಕಲ್ ಇಲ್ದಾನೆ ರೆಡಿ ಮಾಡ್ತೀವಿ. ಗಾಣದ ಎಣ್ಣೆ, ಪ್ಯೂರ್ ಗಾಣದ ಎಣ್ಣೆ ಮಾಡ್ತೀವಿ.
ಪ್ಯೂರ್ ಗಾಣದೇನ್ರಿ?
ಹಾಂ, ಪ್ಯೂರ್ ಗಾಣದ ಎಣ್ಣೆ ಸರ್. 1 ಕೆಜಿ ಸುರಪಾನ ಬಂದ್ಬಿಟ್ಟು ಶೇಂಗಾ ಒಂದೇ 25, ಇನ್ನು ಉಳ್ಕಿದ್ದೆಲ್ಲ 20 ಸರ್. ಕುಸುಬೆ, ಶೇಂಗಾ, ಕೊಬ್ಬರಿ ಎಲ್ಲ 20 ಸರ.
ಕೊಬ್ಬರಿ
ಶೇಂಗಾ ಮಾತ್ರ 25 ಸರ.
20.
ಯಾಕಂದ್ರೆ ಶೇಂಗಾದ್ದು ಟೈಮಿಂಗ್ ಭಾಳ ಇದೆ ಸರ್, ಹಂಗಾಗಿ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ ಸರ್.
ಅಂದ್ರ ಯಾವ್ದು ಇದ್ರ ಮೇಲೆ ಟೈಮ್ ಹಿಡಿತೈತಿ, ಅದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ ಸರ್. ನಮ್ದಲ್ಲಿ ಜವಾರಿ ರವದು ಗೋಧಿ ಸಿಗ್ತಾವೆ ಸರ, ಶಾವ್ಗೆ ರವಾ ಇದು ಸಿಗುತ್ತೆ ಸರ್, ಶಾವ್ಗೆ.
ಜವಾರಿ ಗೋಧಿ ರವಾ ಸಿಗುತ್ತೆ. ಹಾಂ ಹಾಂ, ಶಾವ್ಗಿನ ಮಾರಾಟ ಮಾಡ್ತೀರಿ?
ಹಾಂ, ಶಾವ್ಗಿನೂ ಮಾರಾಟ ಮಾಡ್ತೀವಿ ಸರ್. ಮತ್ತೆ ಆಮೇಲೆ ಕಡೆಗೆ ಕಸ್ಟಮರ್ಗೂ ಹಾಕೊಂಡು ಕೊಡ್ತೀವಿ.
ಹಾಂ, ಅಲ್ಲ, ಶಾವ್ಗಿ ಮಾರಾಟ ಮಾಡ್ತಂದ್ರ ಯಾವ ತರ ಮಾರಾಟ? ಕೆಜಿ ಗಟ್ಲೆನಾ ಅಥವಾ ಸಿವುಡ ಏನಾರ ಈ ತರ?
ಕೆಜಿ ಗಟ್ಟಲೆ ಸರ್. ಇಲ್ಲ ಸರ್, ಕೆಜಿ ಗಟ್ಟಲೆ ಮಾಡ್ತೀವಿ ಸರ್.
ಕೆಜಿ ಗಟ್ಲೆ ಹೆಂಗ್ ಕೆಜಿ ಸಿಗುತ್ತೆ?
ಮಮ್ಮ ಒಣ ಹಿಟ್ಟು ಹಾಕಮ್ಮ ಸರ್. ನಮ್ದು 70 ರೂಪಾಯಿ ಕೆಜಿ ಸರ. ಪ್ಯೂರ್ ಸಿರುಗುಪ್ಪಿ ಜವಾರಿ ಗೋಧಿ ರವಾ ಸರ.
ಹಾಂ,
ಅಕ್ಕಾರ ಪ್ಲೇಟ್ ಕೊಡ್ರಿ.
ಇದನ್ನ ಆಪರೇಟ್ ಮಾಡೋಕೆ ಇಬ್ರು ಬೇಕೇ ಬೇಕಾಗುತ್ತೆ.
ಹಾಂ, ಇಬ್ಳರ್ ಬೇಕೇ ಬೇಕು ಸರ್ ಅಲ್ಲಿ.
ಯಾಕಂದ್ರ ನೀವು ಒಂದ್ ಸ್ವಲ್ಪ ಈಗ ಪೇಚಾಡಿದ್ರೆ ಅಣ್ಣ ಹೊರಗೆ ಹೋದಾಗ ಇಲ್ಲಿ ಹಿಟ್ಟು ಹಾಕೋದಾಗ್ಲಿ ರೆಡಿ ಮಾಡೋದಾಗ್ಲಿ.
ಹ್ಞೂ ರೀ. ಅದೇ ಹಿಟ್ಟು ಹಾಕಕ್ಕೆ ಇಬ್ಳರ್ ಬೇಕೇ ಬೇಕು ಸರ್.
ರೊಟ್ಟಿ ಮಾಡ್ಕೊಳ್ಳಿ ಸರ್.
ಇದ್ರಾಗ ಕಂಟಿನ್ಯೂ ತಗೊಂತಾರೆ ಸರ್.
ಸ್ನೇಹಿತರೆ ನೋಡ್ರಿ, ಯಾವಾಗ್ಲೂ ಒಂದು ನಾವು ಏನೋ ಒಂದು ಪ್ರಯತ್ನ ಮಾಡಿದ್ರೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋಕೆ ಒಂದು ಇದು. ನಾವು ಇವತ್ತು ರೊಟ್ಟಿನ ಯಾವ ತರ ಅವ್ರು ರೆಡಿ ಮಾಡ್ತಾರ ಅಂದ್ರ, ಈ ತರ ಅಲ್ಲಿ ಆ ತರ ಇದ್ ಮಾಡ್ಕೊಂಡ್ಮೇಲೆ, ಮಿಷನ್ ಮಾಡ್ಕೊಂಡ್ಮೇಲೆ ಬೇಯಿಸಿರ್ತಾರ ಅಕ್ಕರೆ. ಅಂದಂತ ಬೇಯಿಸಿದಂತ ರೊಟ್ಟಿನ ಈ ತರ ಅವ್ರು ರೆಡಿ ಮಾಡಿ, ಎಷ್ಟು ಆರ್ಡರ್ ಪ್ರತಿನಿತ್ಯನ ಅವ್ರು 1000ವರೆಗೂ ಕಳಿಸ್ತಾರ ರೊಟ್ಟಿನ. ಅದು ಆರ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಒಂದೇ ಒಂದು ತಾಸಿನಲ್ಲಿ 1000 ರೊಟ್ಟಿ ರೆಡಿ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಅವರ ಸ್ಮಾಲ್ ಇಂಡಸ್ಟ್ರಿ ಅಂದ್ರೆ ಸಣ್ಣ ಒಂದು ಇದು ಮಾಡ್ಕೊಂಡಿರಂತ ಈ ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಅವ್ರಿಗೆ ಸಪೋರ್ಟ್ ಮಾಡ್ರಿ. ಅವ್ರಿಗಾಗಲೇ ಅವ್ರ ನಂಬರ್ ಅಲ್ಲಿ ನಿಮ್ಗಾಗಲೇ ಅವ್ರ ನಡುವೆ ಹೇಳಿದ್ದಾರೆ. ಇನ್ನೊಂದ್ಸರಿ ಅವ್ರ ನಂಬರ್ ಬೇಕಾದ್ರೆ ನಾವು ಮಾಡ್ತೀವಿ, ಇದರಲ್ಲಿ ಹಾಕೊಂಡಿರ್ತೀವಿ, ಏನು ನಮ್ಮ ಬಾಕ್ಸ್ನಲ್ಲಿ ನೀವು ನೋಡ್ಬೋದು. ಜೊತೆಗೆ ಅವ್ರಿಗೆ ಸಪೋರ್ಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.